ಅಣ್ಣ ಅಣ್ಣ, ಅಮ್ಮ ಸಿಗ್ತೈತೇನೋ? ಏನೂ ಆಗಿರಲ್ಲ ಅಲ್ವಾ ಅಣ್ಣಮ್ಮಗೆ? ನನಗಂತೂ ಯಾಕೋ ಭಯವಾದಂಗೆ ಆಗ್ತೈತೆ ಕಣೋ. ಇಷ್ಟು ದೊಡ್ಡ ಸಿಟಿಲಿ ಎಲ್ಲಿಗೆ ಹೋಯ್ತೋ ಏನೋ, ರಾತ್ರಿ ಎಲ್ಲಿ ಮನೆ ಕಂತೋ, ಎಲ್ಲಿ ಊಟ ಮಾಡ್ತೋ, ಅಯ್ಯೋ ನನಗಂತೂ ಭಯವಾಗ್ತೈತೆ ಕಣೋ ಅಣ್ಣ.
ಈಗ ಹತ್ರ ಏನು ಬರುತ್ತೆ ಹೇಳು? ಕಳಿಸ್ಬೇಕಾದ್ರೆ ಜ್ಞಾನ ಇರ್ಲಿಲ್ವಾ ನಿನಗೆ? ಹಾಂ, ನನಗಾದ್ರೂ ಹೇಳಿದ್ರೆ ನಾನು ಕರ್ಕೊಂಬರ್ತಾ ಇರ್ಲಿಲ್ವಾ? ಹಾಂ, ತಿಪ್ಪೆಗೂ ಗೊತ್ತಾಗಲ್ಲ, ಅಮ್ಮಿಗೂ ಗೊತ್ತಾಗಲ್ಲ, ಎಲ್ಲಿ ತಪ್ಪಿಸ್ಕೊಂತ ಏನು. ನಿನ್ನೆನೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಹುಡುಕಿರೋರು. ಹಾಂ, ಆ ತಿಪ್ಪೆಗೂ ಗೊತ್ತಾಗಲ್ಲ ಎಲ್ಲಿ ಏನು ಅಂತಾನ. ಹಾಂ, ನಾನಾಗಿದ್ರೆ ಹುಷಾರಾಗಿ ನೋಡಿ ಕರ್ಕೊಂಬರ್ತಿದ್ದೆ, ಅದೇನು ಅಂತ ಹೇಳಿ ಆಸ್ಪತ್ರೆಗೆ ಹೋಗಿ ಕೇಳ್ಕೊಂಡು. ನಿನಗೆ ಗೊತ್ತೇ ಆಗಲ್ಲ ನೇತ್ರ.
ಅಯ್ಯೋ ಈಗ ಆಗೋಗೈತಲ್ಲ ಬಿಡು, ಈಗ ಅದನ್ನೇ ಹೇಳಿದ್ರೆ ಆಗುತ್ತಾ? ಈಗ ಅಮ್ಮ ನಾ ಹುಡ್ಕೋ ವ್ಯವಸ್ಥೆ ಮಾಡು, ಎಲ್ಲೈತೋ ಏನೋ ಅಂತ ನನಗೆ ಭಯವಾದಂತ ಆಗ್ತೈತೆ, ಏನಾಗುತ್ತೋ ಏನೋ ಅಂತನ. ಹ್ಮ್
ಆಯ್ತಾಯ್ತು, ಅಳಬೇಡ, ಸುಮ್ಮನಿರು, ಏನೂ ಆಗಿರಲ್ಲ. ಇಲ್ಲೇ ಎಲ್ಲಾದ್ರೂ ಬಸ್ ಸ್ಟ್ಯಾಂಡ್ನಾಗೋ ಇಲ್ಲ ಯಾರಾದ್ರೂ ಒಳ್ಳೆಯವರಿದ್ರೆ ಏನಾನ ಕರ್ಕೊಂಡೋಗಿ ಮನೆಗೆ ಏನಾನ ಮನಸ್ಕೊಂಡಿರ್ತಾರೆ. ಇಲ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ, ಅವರೆಲ್ಲ ಹುಡುಕ್ತಾರೆ. ಹಾಂ.
ಹೌದಾ? ನಡಿ, ಪೊಲೀಸ್ ಸ್ಟೇಷನ್ ನೋಡಿದ್ಯಾ ಇಲ್ಲಿ?
ಹ್ಞೂ, ನೋಡಿದೀನಿ ಬಾ, ಇಲ್ಲೇ ಐತೆ ಅನ್ಸುತ್ತೆ. ನಾನು ಒಂದ್ಸಲ ಬಂದಿದ್ದೆ ಅಪ್ಪನ ಜೊತೆಗೆ. ಹಾಂ, ಏನೋ ಹೊಲದ್ದೇನೋ ಸಮಸ್ಯೆ ಆಗಿತ್ತಲ್ಲ ಅವಾಗ, ಈ ಒಂದು ನಾ ಎರಡು ಮೂರು ವರ್ಷದ ಹಿಂದೆ ಅವಾಗ ಒಂದ್ಸಲ ಬಂದಿದ್ದೆ ಇಲ್ಲಿಗೇನೋ ಕೆಲಸಕ್ಕೆ.
ಹೌದಾ? ನೀನ್ ಹಂಗಾದ್ರೆ ಬೆಂಗಳೂರೆಲ್ಲ ಚೆನ್ನಾಗಿ ನೋಡಿದ್ಯಾ ಅನ್ನು?
ನೋಡಿದ್ದೀನಿ, ಆದರೆ ಏನು ಅಷ್ಟು ಎಲ್ಲ ಪೂರ್ತಿ ಏನು ನೋಡೋಕ್ಕಾಗಿಲ್ಲ. ಸುಮಾರಾಗಿ ತಿಳ್ಕೊಂಡಿದ್ದೀನಿ, ಓಡಾಡಿದ್ದೀನಿ, ಗೊತ್ತಾಗುತ್ತೆ. ಹಾಂ, ಓದಿರೋರಾದರೆ ಯಾರನ್ನಾದ್ರೂ ಕೇಳಾದ್ರೂ ಹೋಗ್ತಾರೆ, ಇಲ್ಲ ಓದ್ಕೊಂಡಾದ್ರೂ ಹೋಗ್ತಾರೆ. ಎಲ್ಲಿಗೆ ಹೋದ್ರೆ, ಯಾವ ಬಸ್ಸಿಗೆ ಹೋದ್ರೆ, ಯಾವ ರೋಡ್ನಾಗ ಹೋದ್ರೆ ಯಾವ ಯಾವ ಏರಿಯಾ ಸಿಗುತ್ತೆ ಎಲ್ಲ ಗೊತ್ತಾಗುತ್ತೆ ನಮ್ಮಂಥವ್ರಿಗೆ. ಅಮ್ಮ ಏನಂತವ್ರಿಗೆ ಏನು ಗೊತ್ತಾಗುತ್ತೆ ಹೇಳು? ಹಾಂ, ನಡಿ ಸುಮ್ಮನೆ ಜಲ್ ಜಲ್ದಿ ಹೋಗಿ ಮೊದಲು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಆಮೇಲೆ ಏನು ಮಾಡೋದು ಅಂತನ ಯೋಚನೆ ಮಾಡೋಣ ಬಾ.
ಛೇ, ಎಲ್ಲ ನನ್ನಿಂದನೇ ಆಗಿದ್ದು. ಈಗ ನಮ್ಮಮ್ಮ ನಮ್ಮಪ್ಪನ ತಗೋ, ನಮ್ಮ ಅಣ್ಣನ ತಗೋ ಎಲ್ಲ ಸುಳ್ಳು ಹೇಳ್ಕೊಂಡು ಓಡಾಡಂಗಾಗೈತಿ. ನಿಜ ಏನಾದ್ರು ಗೊತ್ತಾದ್ರೆ ಏನು ಮಾಡ್ತಾರೋ ಏನೋ, ಹೆಂಗಾಡ್ತಾರೋ ಏನೋ. ನಾನು ಹೋಗಿ ಆ ಸೂಜಿಗೆ ಸಿಕ್ಕಿರೋ ಉಪ್ಪಿನಕಾಯಿ ಆರ್ಡರ್ ಕ್ಯಾನ್ಸಲ್ ಮಾಡ್ಸೋಣ ಅಂತೇಳಿ ನಾನೇನೇನೋ ಮಾಡಕ್ಕೆ ಹೋದೆ, ಅದು ಇನ್ನೇನೋ ಆಗೋಯ್ತು. ನಾನೇ ಬಂದರೂ ಬರ್ಬೋದಾಯ್ತು, ಹುಡುಗರು ಅಲ್ಲಿ ಬಿಟ್ಟತ್ತ. ಹ್ಞೂ, ನಮ್ಮಮ್ಮಗೆ ಹೇಳಿ ನಾನೇ ತಿಪ್ಪೆ ಕರ್ಕೊಂಡು ಬಂದಿದ್ರು ಬರ್ಬೋದಾಗಿತ್ತು. ಥು, ನಾನು ನೋಡಿ ಅಂತ ಕೆಲಸ ಮಾಡಿದೆ, ಅವರಿಬ್ಬರನ್ನು ಜೊತೆ ಮಾಡಿ ಕಳಿಸಿ ಇವಾಗ ನಾನೇ ಅನುಭವಿಸಂಗಾಗೈತಿ. ಹ್ಞೂ, ಅಯ್ಯೋ ಥು, ಎಂಥ ಕೆಲಸ ಆಯಿತು.
ನೇತ್ರ, ನೇತ್ರ, ಯಾಕಲ್ಲೇ ನಿಂತ್ಕೊಂಡೆ? ಬಾ ಬೇಗ ಹೋಗೋಣ. ಹಿಂಗೆ ನಿಂತ್ಕೊಂಡು ಯೋಚನೆ ಮಾಡಿದ್ರೆ ಅಮ್ಮಾಯಿ ಸಿಗಲ್ಲ. ಏನು ಮಾಡಬೇಕು ಅದನ್ನು ಮಾಡಿದ್ರೆ ಸಿಗುತ್ತೆ. ಬಾ, ಏನು ಯೋಚನೆ ಮಾಡಬೇಡ, ಬಾ ಹೋಗೋಣ.
ಅಣ್ಣ ನನ್ಗೆ ಯಾಕೋ ಭಯವಾಗ್ತೈತೆ ಕಣೋ ಅಣ್ಣ, ಎಲ್ಲೋಯ್ತೋ ಏನೋ, ಅಮ್ಮಗೆ ನಾನು ಹೆಚ್ಚು ಕಮ್ಮಿ ಆಯ್ತಾ ಅಂತಾನ, ನನ್ಗದೇ ಚಿಂತೆ. ನನ್ಗೆ ಯಾಕೋ ಅದೆಲ್ಲ ಹೊಡ್ಕೊಳಂಗ್ ಆಗ್ತೈತೆ.
ಹಂಗೆಲ್ಲ ಏನೂ ಆಗಿರಲ್ಲ, ಹಂಗೆಲ್ಲ ಯೋಚನೆ ಮಾಡಬೇಡ. ನಿನಗೆ ಮಕ್ಕಳು ಬೇರೆ ಇದ್ದಾರೆ, ಅವ್ರನ್ನ ಬೇರೆ ಅಲ್ಲಿ ಬಿಟ್ಟು ಬಂದಿದ್ಯಾ. ಅವರು ಹಾಲೇನೋ ಕುಡಿತಾರೆ, ಆದರೆ ತಾಯಿ ಇರಬೇಕು, ತಾಯಿ ಹಾಲೇ ಅವ್ರಿಗೆ ಸಮಾಧಾನ ತರೋದು. ಬಾ, ನಾವು ಕಂಪ್ಲೇಂಟ್ ಕೊಟ್ಟು ಬೇಗ ಊರಿಗೆ ಹೋಗ್ಬೇಕು.
ಸರಿ ಕಣೋ ಅಣ್ಣ, ಆ ಕಂಪ್ಲೇಂಟ್ ಕೊಡೋಣ, ನಾನು ಊರಿಗೆ ಹೋಗ್ತೀನಿ, ನೀನು ಇಲ್ಲೇ ಇದ್ದು ಅಮ್ಮನ ಹೆಂಗಾದ್ರೂ ಮಾಡಿ ಹುಡುಕೊಂಡು ಕರ್ಕೊಂಬಾರು ಅಣ್ಣ. ಆಹಾ.
ಸರಿ ಆಯಿತು ಬಾ, ನೀನು ಬರ್ದೆ ಅಲ್ಲೇ ಇರ್ಬೋದಾಗಿತ್ತು, ನಾನೊಬ್ಬನೇ ಬಂದು ಕಂಪ್ಲೇಂಟ್ ಕೊಟ್ಟು ಬರ್ತಿದ್ದೆ.
ಏ ನೀನು ಒಬ್ಬನೇ ಬಂದ್ರೆ ಎಲ್ಲಿ ಹುಡ್ಕಕ್ಕಾಗುತ್ತೋ ಇಲ್ವೋ ಅಂತ ನಾನು ಬಂದಿದ್ದು. ಸುಮ್ಮನೆ ನಡಿ. ಹಾ, ಇಬ್ರು ಒಬ್ರ ಜೊತೆಗಿದ್ರೆ ಎಷ್ಟೋ ಧೈರ್ಯ. ಹಾ, ನಮ್ಮಂತ ಹಳ್ಳಿ ಜನಗಳಿಗೆ ಇಲ್ಲಿ ಗೊತ್ತಾಗಲ್ವಲ್ಲ, ಯಾರು ಗೊತ್ತಿ ಪರಿಚಯ ಇರೋರು ಇಲ್ಲ, ಏನೂ ಇಲ್ಲ. ಹಾ, ನೀನು ಹೆಂಗ್ ಹುಡುಕೊಂಬತ್ತಿ ಹೇಳು, ಅದಕ್ಕೆ ನಾನು ಬಂದಿದ್ದು. ನಡಿ ನಡಿ.
ಅಯ್ಯೋ ಬಾ ನೇತ್ರ, ಬೇಗ ಬೇಗ. ಆಮೇಲೆ ನೀನು ಹಿಂದೆ ಉಳ್ಕೊಂಡು ನೀನು ತಪ್ಪು ಎಲ್ಲಾದ್ರೂ ತಪ್ಪು ಸಿಪ್ಸ್ಕೊಂಡಿಯ. ಈಗಲೇ ಅಮ್ಮಯ್ಯ ಕಳೆದೋಗಿ ಹಾಂ ಹುಡ್ಕಕ್ಕೆ ಎಷ್ಟು ಕಷ್ಟ ಆಗ್ತೈತಿ ಅಂತಂದ್ರೆ ನೀನು ಹಿಂದೆ ಉಳ್ಕೊಂತೀಯಲ್ಲ, ಬಾ ಬೇಗ ಬೇಗ.
ಸರಿ ಆಯ್ತು ನೋಡಿ ಅಣ್ಣ, ಬರ್ತಾ ಇದ್ದೀನಿ. ನಾನೇನು ಅಮ್ಮ ನಂಗೇನು ಅವಿದ್ಯವಂತಿನ ಎಲ್ಲನ ಕಳೆದೋದ್ರೆ ಬರ್ತೀನಿ. ಹಾ
ಅಯ್ಯೋ ಬತ್ತೀಯ ಸರಿ, ಆದರೆ ತಪ್ಪಿಸ್ಕೊಂಡ್ರೆ ನಾನು ಎಲ್ಲಿಂದ ಅಂತ ಹುಡ್ಕಾಡೋಣ? ನೀನು ನನ್ನ ಹುಡ್ಕಾಡೋದು ನಾನು ನಿನ್ನ ಹುಡ್ಕಾಡೋದ್ರಾಗೆ ಸರಿ ಆಗುತ್ತೆ. ಅಮ್ಮ ಇನ್ನ ಹುಡ್ಕಕ್ಕಂತ ಬಂದು ನಾವು ನಮ್ಮನ್ನೇ ಹುಡ್ಕಾಡ್ಕೊಂಡು ಇರೋಕ್ಕಾಗುತ್ತಾ? ಬಾ, ಇದೇ ಪೊಲೀಸ್ ಸ್ಟೇಷನ್ ಹೋಗಿ ಪೊಲೀಸ್ನವರಿದ್ದರೆ ಹೋಗಿ ಕಂಪ್ಲೇಂಟ್ ಕೊಡೋಣ ಬಾ.
ಸರಿ ಆಯ್ತು ನಡಿ, ಒಳಗೆ ಹೋಗೋಣ.
ನಮಸ್ಕಾರ ಸರ್. ಹಾಂ ನಮಸ್ಕಾರ ನಮಸ್ಕಾರ. ಏನ್ರಿ ಏನಾಗಬೇಕಾಗಿತ್ತು? ಯಾರು ನೀವು? ಸರ್ ನನ್ನ ಹೆಸರು ರಾಜ ಅಂತ, ಇವಳು ನನ್ನ ತಂಗಿ ನೇತ್ರ ಅಂತನ. ನಾವು ಶಿರಾದ ಹತ್ರ ರಾಮನಹಳ್ಳಿ ಅಂತನ ಹಳ್ಳಿಯಿಂದ ಬಂದಿದ್ದೀವಿ ಸರ್. ಅಲ್ಲಿಂದ ಬಂದಿದ್ದೀರಾ? ಏನಕ್ಕೆ ಬಂದಿರಿ ಇಲ್ಲಿಗೆ ಪೊಲೀಸ್ ಸ್ಟೇಷನ್ಗೆ? ಹಾಂ ಏನಾಯ್ತು ಅಂತದ್ದು?
ಸಾರ್ ನಮ್ಮಮ್ಮ ಕಳೆದೋಯ್ತು ಸರ್ ನಿನ್ನೆ ದಿವಸ, ಅದಕ್ಕೆ ಕಂಪ್ಲೇಂಟ್ ಕೊಡಕ್ಕಂತ ಬಂದಿದ್ದೀವಿ ಸರ್. ಹೆಂಗಾದ್ರೂ ಮಾಡಿ ಹುಡುಕೊಡ್ರಿ ಸರ್, ನಿಮ್ಮನ್ನೇ ದೇವರು ಅಂತ ಅನ್ಕೊಂಡಿದೀವಿ. ದಯವಿಟ್ಟು ನಮ್ಮಮ್ಮನ ಹುಡುಕೊಡ್ರಿ ಸರ್.
ಯಾಕಮ್ಮ ಅಳ್ತಾ ಇದ್ಯಾ? ಅದೇನು ಅಂತನ ಸರಿಯಾಗಿ ಹೇಳ್ರಿ. ಹಾಂ ಯಾನ ಹೆಸರು, ಯಾಕೆ ಬಂದಿದ್ರು, ಯಾರ ಜೊತೆ ಬಂದಿದ್ರು, ಎಲ್ಲಿ ಕಳೆದೋದ್ರು ಅಂತನ ಹೇಳಿದ್ರೆ ನಮಗೆ ಅರ್ಥ ಆಗುತ್ತೆ. ಹಾಂ ಏನಾಯ್ತಪ್ಪ? ನೇತ್ರ ನೀನು ಸುಮ್ಮನಿರು, ನೀನು ಏನೇನೋ ಹೇಳ್ಬೇಡ, ನಾನೆಲ್ಲ ಹೇಳ್ತೀನಿ. ಹಾಂ ಸರ್, ನಮ್ಮದು ರಾಮನಹಳ್ಳಿ, ನಮ್ಮಮ್ಮಯ್ಯ ಕಾಳಮ್ಮ ಅಂತನ. ನಿನ್ನೆ ನಮ್ಮ ಮನೆ ಕೆಲಸದವನ ಜೊತೆಗೆ ಇಲ್ಲಿಗೆ ಬಂದಿದ್ರು ಏನೋ ಕೆಲಸದ ಮೇಲೆ. ಆದರೆ ಏನೋ ನಡ್ಕೊಂಡು ಹೋಗ್ಬೇಕಾದ್ರೆ ಅವರು ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಮನೆ ಕೆಲಸದವನು ಅವನ ಹತ್ರನೇ ದುಡ್ಡೆಲ್ಲ ಐತೆ. ನಮ್ಮಮ್ಮ ಅದು ಎಲ್ಲಿ ಕಳೆದೋಯ್ತು ಅಂತನೂ ಗೊತ್ತಿಲ್ಲ, ಅವನಿಗೂ ಏನೂ ಗೊತ್ತಾಗಲ್ಲ. ಅವ್ನು ಸೀದಾನ ಬಸ್ ಹತ್ಕೊಂಡು ಊರಿಗೆ ಬಂದವನೇ ನಮ್ಮಮ್ಮನ ಬಿಟ್ಟು. ನಮ್ಮಮ್ಮಯ್ಯ ನಿನ್ನೆಯಿಂದ ಕಾಣಿಸ್ತಾ ಇಲ್ಲ, ಎಲ್ಲೋಯ್ತು ಅಂತನೂ ಗೊತ್ತಿಲ್ಲ ಸರ್, ಇಲ್ಲೇ ಕಳೆದೋಗೈತೆ. ಅದಕ್ಕೆ ನಿಮಗೆ ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀವಿ, ದಯವಿಟ್ಟು ನಮ್ಮಮ್ಮನ ಹುಡುಕೊಡಿ ಸರ್. ಹೌದಾ? ನಿನ್ನೆ ಎಷ್ಟು ಗಂಟೆ ಹಂಗೆ?
ನಿನ್ನೆ ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಹಂಗಿರ್ಬೋದು ಸರ್. ಅವಾಗ ಇಲ್ಲಿಗೆ ಬಂದು ಇಳಿದಿದ್ದಾರೆ. ಬಂದು ಇಳಿದು ಬಸ್ ರೋಡ್ ತಡ ಇರ್ಬೇಕಾದ್ರೆ ನಮ್ಮಮ್ಮ ಮುಂದೆ ಮುಂದೆ ಹೋದ್ರಂತೆ, ಅವನು ಸ್ವಲ್ಪ ಹಿಂದೆ ಹೋದ್ನಂತೆ ಲೇಟಾಗಿ. ಹ್ಞೂ ಆ ಕಡೆ ತಡ ಅಷ್ಟರಲ್ಲಿ ನಮ್ಮಮ್ಮ ಕಾಣಿಸ್ತಾನೆ ಇರ್ಲಿಲ್ವಂತೆ. ಅಲ್ಲಿ ಎರಡು ಮೂರು ರೋಡ್ ಇದ್ವು, ಎಲ್ಲ ಐತೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಚಿಕ್ಕಮ್ಮೋರೆ ಅಂತ ಅಂದ. ಹ್ಞೂ ನಿನ್ನೆ ಸಾಯಂಕಾಲ ನಮಗೆ ಗೊತ್ತಾಗಿದ್ದು, ಅದಕ್ಕೆ ನಿನ್ನೆ ಸಾಯಂಕಾಲ ಬರೋಕ್ಕಾಗ್ಲಿಲ್ಲ, ಕತ್ಲಾಗುತ್ತೆ ಅಂತ ಹೇಳಿ ಇವತ್ತು ಬೆಳಗ್ಗೆ ಬಂದ್ವಿ ಸರ್. ಹೆಂಗಾದ್ರೂ ಮಾಡಿ ಹುಡುಕೊಡಿ ಸರ್.
ಹೌದಾ? ಅವ್ರದ್ದು ಫೋಟೋ ಏನಾದರೂ ಇದೆಯಾ? ಫೋಟೋ ಇದ್ದರೆ ಕೊಡಿ. ಫೋಟೋನಾ? ಅಯ್ಯೋ ನೇತ್ರ, ಫೋಟೋ ಕೇಳ್ತಾ ಇದ್ದಾರಲ್ಲ, ಫೋಟೋ ತಂದಿದ್ಯಾ?
ಹ್ಞೂ ಸರ್, ನಾನು ಹೆಂಗಾದ್ರೂ ಆಗಲಿ ಆಮೇಲೆ ಫೋಟೋ ಗಿಟ ಕೇಳ್ತಾರೇನೋ ಅಂತ ಹೇಳಿ ಒಂದು ಇಕ್ಕ ಬಂದಿದ್ದೆ, ಇರಿ ಬ್ಯಾಗ್ನಾಗ ಐತೆ ಕೊಡ್ತೀನಿ.
ಹೌದಾ? ಆಯ್ತಾ, ಕೊಡು ಜಲ್ದಿ. ಅಯ್ಯೋ ನನಗೆ ಭಯವಾದಂಗೆ ಆಯ್ತಿದ್ಯೇನಪ್ಪ, ಫೋಟೋ ಕೇಳ್ತಾರಲ್ಲ, ಈಗ ಏನು ಮಾಡೋದು ಅಂತಾನ. ಹ್ಞೂ ಕೊಡಿಲಿ ಬೇಗ.
ಈಗಳು ಅಣ್ಣ, ಈಗ ತಗೋ ಕೊಡು ಅವ್ರಿಗೆ.
ಸರಿ ಕೊಡು ಸರ್, ತಗೊಳ್ಳಿ ಸರ್, ಇವರೇ ನಮ್ಮಮ್ಮ. ಓ ಇವರಾ? ಸರಿ ಆಯಿತು, ನಾವು ಯಾವುದಕ್ಕೂ ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟು ಇವರು ಸಿಕ್ಕಿದ ತಕ್ಷಣ ನಿಮಗೆ ತಿಳಿಸ್ತೀವಿ. ಹಾಂ ಸರ್, ದಯವಿಟ್ಟು ಒಂದು ಸ್ವಲ್ಪ ಸೀರಿಯಸ್ ಆಗಿ ಹುಡುಕ್ಬಿಟ್ಟು ಆದಷ್ಟು ಬೇಗ ಹುಡುಕ್ಕೊಡೋಕ್ಕೆ ಪ್ರಯತ್ನ ಮಾಡಿ ಸರ್. ಹಾಂ ನಮ್ಗೆ ಯಾಕೋ ತುಂಬ ಭಯ ಆಗ್ತೈತೆ, ಯಾಕೆಂದರೆ ಅವ್ರಿಗೆ ವಿದ್ಯೆ ಗೊತ್ತಿಲ್ಲ, ಏನೂ ಇಲ್ಲ, ಅವರೆಂದೂ ಬೆಂಗಳೂರಿಗೆ ಬಂದಿರಲಿಲ್ಲ. ಹಾಂ ಅದಕ್ಕೆ ಏನಾಗುತ್ತೋ ಏನೋ, ಏನಾದರೂ ಹೆಚ್ಚು ಕಮ್ಮಿ ಆಗಿದೆಯೋ ಅಂತನ ನಮಗೆ ಭಯ ಆಗ್ತಿದೆ. ಅದಕ್ಕೆ ಸ್ವಲ್ಪ ಬೇಗ ಹುಡುಕೊಡಿ ಸರ್ ದಯವಿಟ್ಟು.
ಸರ್ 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 ಹುಡುಕೊಡಿ ಸರ್ ನಮ್ಮಮ್ಮನ ಬೇಗ. ನಮ್ಮ ಏನು ಗೊತ್ತಾಗಲ್ಲ ಸರ್, ಅವರು ಅಮಾಯಕಿ ಸರ್. ಹಾಂ, ಅವ್ರಿಗೇನು ಗೊತ್ತಿಲ್ಲ. ನಾನೇ ಬಂದರೂ ಬರ್ಬೋದಾಗಿತ್ತು, ಆದರೆ ನನ್ನ ಮಕ್ಕಳಿದ್ರು ಅಂತ ನಾನು ಅವ್ರನ್ನೇ ಕಳಿಸ್ದೆ. ಈ ಥರ ಆಗೋಯ್ತು. ದಯವಿಟ್ಟು ಬೇಗ ಹುಡ್ಕೊಡಿ ಸರ್.
ಆಯ್ತಮ್ಮ, ಅಳಬೇಡಿ, ಕಣ್ಣೀರು ಒರೆಸ್ಕೊಳ್ಳಿ. ಸಿಗ್ತಾರೆ ನಿಮ್ಮಮ್ಮ, ಎಲ್ಲೂ ಹೋಗಿರಲ್ಲ, ಏನೂ ಆಗಿರಲ್ಲ ಅಂತದ್ದೇನು. ಹಾಂ, ಏನು ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿರಿ, ನಾವಿದೀವಲ್ಲ, ನಾವು ಹುಡುಕೊಡ್ತೀವಿ, ಅಳಬೇಡಿ. ಹಾಂ.
ಹಂಗಲ್ಲ ಸರ್, ನನಗೆ ಬೈವದಂಗೆ ಆಗ್ತೈತೆ. ನಾನೇ ಕಳಿಸಿದ್ದು ನಮ್ಮ ಅಮ್ಮನ್ನ, ಅದಕ್ಕೆ ನಮ್ಮಪ್ಪ ನನಗೆ ಬೈತೈತೆ, ನಿನಗೆ ಬುದ್ಧಿ ಇಲ್ವಾ ಹಿಂಗೆ ಹಿಂಗೆ ಅಂತನ. ಹೆಂಗಾದ್ರೂ ಮಾಡಿ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ಲೇಬೇಕು. ಎಲ್ಲಿ ಅಂತ ಹುಡ್ಕೋದು ಅಂತಾನೂ ಗೊತ್ತಾಗ್ತಿಲ್ಲ. ಹೆಂಗಾದ್ರೂ ಮಾಡಿ ಬೇಗ ಹುಡುಕೊಡಿ ಸರ್, ನಾವಿಲ್ಲೇ ಇರ್ತೀವಿ.
ಅಯ್ಯೋ, ನೀವು ಇಲ್ಲಿದ್ದು ಏನು ಮಾಡ್ತೀರಮ್ಮ? ಹಾಂ, ಅದು ಅಷ್ಟು ಸುಲಭನಾಗಿ ಇಷ್ಟು ದೊಡ್ಡ ಸಿಟಿಲಿ ಹುಡ್ಕಕ್ಕಾಗಲ್ಲಮ್ಮ. ಏನೋ ಚಿಕ್ಕ ಪುಟ್ಟ ಟೌನ್ಗಳಾದರೆ ಏನೋ ಬಿಡಪ್ಪ ಬೇಗ ಹುಡುಕ್ಬೋದು ಅಂತ ಹೇಳ್ಬೋದು. ಇಷ್ಟು ಬೆಂಗಳೂರು ಅಂತ ದೊಡ್ಡ ಸಿಟಿಲಿ ನೀವಿಲ್ಲೇ ಇದ್ದರೆ ನಮಗೆ ಹುಡ್ಕೋಕ್ಕಾಗಲ್ಲಮ್ಮ ಅಷ್ಟು ಬೇಗ. ಹಾಂ, ನಮಗೆ ಒಂದು ತ್ರೀ ಡೇಸ್ ಆದ್ರೂ ಟೈಮ್ ಬೇಕು. ಹಾಂ, ನೀವು ಹೇಳಿದ ತಕ್ಷಣ ಹಂಗೆಲ್ಲನ ಹುಡ್ಕಕ್ಕಾಗಲ್ಲಮ್ಮ. ಸಿಕ್ಕಿದ್ರೇನೂ ಪರವಾಗಿಲ್ಲ, ನಾವು ಈಗಲಿಂದನೇ ನಮ್ಮ ಕೆಲಸನ ಶುರು ಮಾಡ್ತೀವಿ. ನೀವೇನು ಅಳಬೇಡಿ, ಆರಾಮಾಗಿ ಊರಿಗೆ ಹೋಗಿ. ಸಿಕ್ಕಿದ ತಕ್ಷಣ ನಾವೇ ಕರ್ಕೊಂಬಂದು ನಿಮ್ಮ ಊರಿಗೆ ಬಿಡ್ತೀವಿ.
ಸರಿ ಸರ್, ಆಯ್ತು ಸರ್. ಬೇಕು ಅಂದ್ರೆ ಒಂದು ಐದು ಸಾವಿರ ದುಡ್ಡು ಕೊಡ್ತೀನಿ, ಬೇಗ ನಮ್ಮ ಅಮ್ಮನ ಹುಡ್ಕೊಂಡು ಕರ್ಕೊಂಬನ್ನಿ ಸರ್.
ಏನ್ರಿ ಮಾತಾಡ್ತಾ ಇದ್ದೀರಾ? ಹಾಂ, ಇದು ಪೊಲೀಸ್ ಸ್ಟೇಷನ್, ಏನು ಲಂಚ ಕೊಡ್ತಾ ಇದ್ದೀರಾ ನಮಗೆ? ಹಾಂ, ನೀವು ಎಷ್ಟು ದುಡ್ಡು ಕೊಟ್ಟರು ಅಷ್ಟೇ, ಸಿಗೋ ಟೈಮ್ಗೆ ಸಿಗೋದು, ಅಷ್ಟು ಬೇಗ ಆಗಲ್ಲಮ್ಮ ಅದೆಲ್ಲನ. ಅವ್ರಿಗೆ ಬೇರೆ ಏನು ವಿದ್ಯೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ. ಎಲ್ಲೋದ್ರು ಅಂತನ ಹುಡ್ಕಕ್ಕೆ ಟೈಮ್ ಹಿಡಿಯುತ್ತೆ. ನೀವೇನು ದುಡ್ಡು ಗಿಡ್ ಕೊಡೋ ಅಂತ ಅವಶ್ಯಕತೆ ಏನೂ ಇಲ್ಲ. ಹಾಂ, ಸಮಾಧಾನ ಮಾಡ್ಕೊಂಡು ನೀವು ಊರಿಗೆ ಹೊರಡಿ. ಈಗ ಹೇಳ್ತೀನಿ, ನಿಮ್ಮ ಅಡ್ರೆಸ್ಸು ಎಲ್ಲನ ಬರ್ಕೊಟ್ಬಿಟ್ಟು ನೀವು ಊರಿಗೆ ಹೊರಡಿ, ಹೋಗ್ರಿ. ರಾಜ ಅವರೇ ಬನ್ನಿ, ನೀವು ಈ ಬುಕ್ ಐತಲ್ಲ ಅದರಲ್ಲಿ ಕಂಪ್ಲೇಂಟ್ ಬರೆದು ಹಂಗೆ ನಿಮ್ಮ ಅಡ್ರೆಸ್ಸು, ಅವ್ರ ಹೆಸರು ಅದನ್ನೆಲ್ಲನ ಬರೆದ್ಬಿಟ್ಟು ನೀವು ಊರಿಗೆ ಹೋಗ್ರಿ. ನಾವು ಸಿಕ್ಕಿದ ತಕ್ಷಣ ಕರ್ಕೊಂಡು ನಾವೇ ಬರ್ತೀವಿ. ಸರಿ ಸರ್, ಆಯಿತು. ನೇತ್ರ ಅಳಬೇಡ, ಸುಮ್ಮನೆ ನಿಂತ್ಕೊ ಇಲ್ಲಿ. ಅಲ್ಲಿ ಪೆನ್ನು ಮತ್ತೆ ಒಂದು ಬುಕ್ ಇದೆ, ಅದರಲ್ಲಿ ನಿಮ್ಮ ಕಂಪ್ಲೇಂಟು ಮತ್ತು ಮಿಸ್ಸಿಂಗ್ ಕಂಪ್ಲೇಂಟು ಯಾವಾಗ ಕಳೆದೋದ್ರು, ಅವ್ರ ಹೆಸರು ಮತ್ತು ಅವರು ಯಾವ ಥರ ಬಟ್ಟೆ ಹಾಕಿದ್ರು ಅದನ್ನೆಲ್ಲ ಬರೆದ್ಬಿಟ್ಟು ಅಡ್ರೆಸ್ ಬರೆದು ನೀವು ಓಡಿ. ಅಳಬೇಡಿ ಅಮ್ಮ, ಅಳಬೇಡಿ, ಕಣ್ಣೀರು ಒರೆಸ್ಕೊಳ್ಳಿ.
ಸರಿ ಸರ್, ಆಯ್ತು ಸರ್. ನಾವು ನಿಮ್ಮನ್ನೇ ನಂಬಿದ್ದೀವಿ, ಆದಷ್ಟು ಬೇಗ ಹುಡುಕೊಡಿ ಸರ್.
ಆಯ್ತಮ್ಮ, ಹುಡುಕೊಡ್ತೀವಿ. ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಟ್ಟು ಹುಡುಕ್ತೀವಿ. ಹಾಂ, ಯಾವುದೇ ಕೇಸ್ ಆಯ್ತು ಅಷ್ಟು ಸುಲಭನಾಗಿ ಬಗೆಹರಿಯಲ್ಲಮ್ಮ, ನಾವು ನೋಡಿದ್ದೀವಿ ತುಂಬ ಕೇಸ್ಗಳು. ಹಾಂ, ಸುಮ್ಮನೆ ಇರಿ, ಇಂಥ ಮಿಸ್ಸಿಂಗ್ ಕಂಪ್ಲೇಂಟು ತುಂಬ ಇದ್ದಾವೆ.
ಏನೋ ಸರ್, ಯಾವ್ದು ಹೆಂಗಾದ್ರೂ ಇರಲಿ, ನಮ್ಮ ಅಮ್ಮನ ಮಾತ್ರ ಬೇಗ ಹುಡುಕೊಡಿ ಸರ್ ಅಷ್ಟೇ. ಹಾಂ.
ಆಯ್ತಮ್ಮ, ಎಲ್ಲರೂ ನಮಗೊಂದೇನೆ. ಹಾಂ ಸರಿ, ನೀವು ಹೊರಡಿ. ಸರಿ ಸರ್, ಬರ್ತೀವಿ. ನಡಿ ನೇತ್ರ, ಹೋಗೋಣ.
ಅಣ್ಣ, ನಾನು ಹೋಗ್ತೀನಿ, ನೀನು ಇಲ್ಲೇ ಇದ್ದು ಅಮ್ಮ ಇನ್ನೂ ಜೊತೆಗೆ ಕರ್ಕೊಂಬಾರು.
ಇಲ್ಲ, ಇಲ್ಲೆಲ್ಲಿರೋಣ ಪೊಲೀಸ್ ಸ್ಟೇಷನಾಗ ಇರೋಕ್ಕಾಗುತ್ತಾ? ಏನು ನೇತ್ರ ನೀನು ಹಿಂಗೆ ಹೇಳ್ತಾ ಇದೆಯಾ? ನಡಿ, ನೀನು ಹೊರಡು, ನಾನು ನೋಡೋಣ ಸ್ವಲ್ಪ ಹೊತ್ತಿದ್ದು. ಅಲ್ಲೆಲ್ಲಾದರೂ ಬಸ್ ಸ್ಟ್ಯಾಂಡ್ಗೊಳಗೆ ಇಲ್ಲ ರೈಲ್ವೆ ಸ್ಟೇಷನ್ಗೊಳಗೆ ಎಲ್ಲಾದರೂ ಇದ್ದರೆ ನೋಡಿಕೊಂಡು ಬರ್ತೀನಿ. ನೀನು ನಿನ್ನ ಬಸ್ಸಿಗೆ ಹತ್ತಿಸ್ತೀನಿ, ನೀನು ಬೇಗ ಹೋಗು. ಹಾಂ.
ಸರಿ ಆಯ್ತು, ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.